ಮೇ ಅಲ್ಲ ಕಣಮಿ, ಈ ಸಂಘವು ದುಡ್ಡು ಕಟ್ಟಿಸ್ಕವು ಬರ್ನಿಲ್ಲ ಅಂತ ಅಂದ್ರೆ ಒಂದು ಖ್ಯಾತಿ ತೆಗಿತವೆ, ಬಂದ್ರೆ ಒಂದು ಖ್ಯಾತಿ ತೆಗಿತವೆ ನೋಡು. ಬಂದ್ರೆ ಇನ್ನು ಅವಕ್ಕೆ ಕೋಳಿನೇ ಕೂಗ್ನಿಲ್ಲ ಅನ್ಸುತ್ತೆ ಕಣ. ಏನು ಬರ್ದಿರ ಏನು ಕಾಯ್ಕ ಕೂತಾವಿ ನೋಡು, ಇಷ್ಟು ಕಾಯ್ಕ ಕೂತಾಮಿ ಆದ್ರೂ ಬರ್ದಿರ ನೋಡು. ಇವು ಹೆಂಗೆ ಇದು ಮಾಡ್ಕೊಂಡು ನಿಂತಿದ್ದವು ತಿಕ್ಕ ತಿರ್ಕೊಂಡು ಅದು ಯಾತವೋ ಕಾಯ್ತಿದವ ಕಣ ಬೇವರ್ಸಿಗಳು. ಹಿಂಗೆ ಆ ಕಟ್ಟಿಸ್ಕೋದು ಲೋನ್ ಕೊಡೋದು ಅಂತಂದ್ರೆ.
ಮೇ ಹಾಕೋ, ನಂಗೆ ಗೊತ್ತು ಕಣ, ಕುತ್ಕೊ, ನೀನು ಯಾಕೆ ಬಂದಿದೀಯ ಅಂತ. ಹ್ಞೂ, ಬ್ಯಾಂಕಲ್ಲಿ ಲೋನ್ ಹಾಕ್ತಾರೆ ಅಂತ ಅನ್ಕೊಂಡು ತಾನೇ ಬಂದಿರೋದು. ಹಾ.
ಹ್ಞೂ ಕಣಮಿ, ಲೋನ್ ಹಾಕ್ತಾರೆ ಅಂತ ಬಂದಿವ್ನಿ. ನೀನು ಲೋನ್ ಇಸ್ಕೋಕ್ ಬಂದಿಲ್ವೇ? ಲೋನ್ ಬ್ಯಾಡ್ವೆ ನಿನಗೆ? ಬ್ಯಾಡ್ದಾಗ ನಾವು ಕೊಟ್ಬಿಟ್ಟು ಹೋಗವ. ನೀವೇನೋ ದುಡ್ಡಿರೋರು ದುಡ್ಡು ಮೇಲೆ ಕೂತಿದ್ದೀರಿ, ನಮಗೆ ಆಗೋದಿಲ್ಲ ಕಣವ. ಅಕ್ಕಿಗೆ ತಂದ್ರೆ ಬ್ಯಾಡಕ್ಕೆ ತರಬೇಕು, ಬ್ಯಾಡಕ್ಕೆ ತಂದ್ರೆ ಸಾರಿಗೆ ತರಬೇಕು ಕಣ. ಒಂದು ಕಿಲೋ ಅಂದ್ರೆ ಒಂದು ಕಾಯ್ತದ, ಆಗೋದಿಲ್ಲ. ನಿಮ್ದು ಆಗ್ಲಿಲ್ಲ ಅಂತಂದ್ರೆ ಕೊಟ್ಬಿಟ್ಟು ಹೋಗ್ಲೆ. ನೀನು ಯಾಕೆ ಬಂದು ಕೂತಿದ್ದೀಯ ಹಂಗಾರೆ? ಎಷ್ಟು ದುಡ್ಡಿದ್ರು ದುಡ್ಡಾಸೆ ಬಿಡೋದಿಲ್ಲ ನೋಡು ದುರಾಸ್ ಮುಂಡೆ.
ನೀನು ಅಂಡಂಡೆ ಕಾಯ್ಸ್ ಕುಡಿಬೇಕಲ್ಲ ಸಾರ, ಅದು ಅಲ್ಲದೆ ಅಂಡಂಡೆ ಉಣ್ತೀಯೇ ಇನ್ನೇನಕ್ಕೆ? ಅದಕ್ಕೆ ಎಲ್ಲ ಕಿತ್ಕೊ ಹೋಗುದು, ಉಣ್ಣಕ್ಕೆ ಹೊಂಟೋಗುದು ಕಣ. ಆ ಒಸಿಯ ಅದ್ರಾಗ ತಿನ್ನು, ಅದ್ರಾಗ ತಿನ್ಬಿಟ್ಟು ಇದು ಮಾಡಿ ಸಣ್ಣಾಗ ಒಸಿಯ. ಈ ಪಾಟಿ ಇಟ್ಕೊಂಡಿರೋದಕ್ಕೆ ಕಣ ಚೆನ್ನಾಗಿ ಬೇರೆ ತಿಂತೀಯೇ. ಆ ಹೋಗಿಗೂ ದಾರಿಲೇ ಹೋಯ್ತಾ ಹೋಯ್ತಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಬಿದ್ದ ನೆಗ್ರಿ ನೆಗ್ರಿ ನೆಗದ್ ಬಿದ್ದೋದಿಗೆ.
ಮೇ ನಿನ್ನ ಇಟ್ಟು ಬಟ್ಟೆ ತಿಂತಾ ಇದ್ದೇನೆ ಮೀ, ನಿನ್ನಟ್ಟಿ ಇಟ್ಟು ಬಟ್ಟೆ ತಿಂತಾ ಇದ್ದೇನೆ ನಾನು ಅಂತ. ಆ ನಿನ್ಗೆ ನಿನ್ನ ಗಂಡ ಏನಾರು ತಂದಾಕ್ತಿದ್ದಾನೋ, ನೀನೇನಾರು ತಂದಾಕ್ತಿದ್ಯೋ, ನಿಮ್ಮ ಅಪ್ಪನ ಮತ್ತೆಯಿಂದ ಏನಾರು ನನಗೆ ತಂದು ಕೊಡ್ತಾ ಇದೆಯೋ ನೀನು? ಓಹೋ, ಬಲ್ ಕಲ್ಕೆತ್ ಮುಂಡೆಕಂತಕೋ ನೀನು ಅಲ್ದರುವೆ. ಅಯ್ಯೋ ಸಣ್ಣ ಮುಂಡೆಕಂತಕೋ, ಸಣ್ಣ ಮುಂಡೆ. ನನ್ನೇ ನನ್ನೇ ಆಡ್ತಾಳಲ್ವ, ನನ್ನೇ ಇದು ಮಾಡ್ಕೊಂಡು. ಹಾಂ ಹಾಂ, ಕಲ್ಕೆತ್ರಂಡೆ ಕೂತಿದ್ದಿಲ್ಲ ಕುತ್ಕಲೆ, ಇಲ್ಲ ಅಂತಂದ್ರೆ ಬರ್ಲ ತಕ ಮೊಕ್ಕಾಗಿ ಕ್ಯಾರ್ದ್ಬಿಟ್ಟನು ದರ್ಬೇಸ್ ಮುಂಡೆ.
ನನ್ನಿಯೇ ಮುಂಡೆ ಪಂಡೆ ಅಂತ ಬೋದಿಯ ನೀನು? ಓಹೋ, ಏನ್ ಅನ್ಕೊಬಿಟ್ಟಿದ್ದೀನಿ? ಓ ಅಕ್ಕ, ನಿಮ್ದಕ್ಕೆ ಯಾಕೆ ಜಗಳ ಮಾಡ್ತಿರೋದು? ಆ ಜಗಳ ಮಾಡಬೇಡಿ. ನಿಮ್ದಕ್ಕೆ ಜಗಳ ಮಾಡ್ಕೊಂಡು ನಮ್ಮನ್ನು ಕೇಳೋಕ್ಕೂ ಆಗುದಿಲ್ಲ, ನೋಡೋಕ್ಕೂ ಆಗುದಿಲ್ಲ. ಆ, ಬಲೆ ಕಾಮಿಡಿ ಪೀಸ್ ತರ ಆಡ್ತೀರ ನಿಮ್ಮುವೆ. ನಿಮ್ದಕ್ಕೆ ಏ ತುಮಕು ಕ್ಯಾ ಕ್ಯಾರ್ರೆ ಕ್ಯಾ ಓ, ಓ, ಮಾತಾಡ್ಬೇಡ್ರಿ ನೀವು, ಐತೆ? ನಿಮ್ದಕ್ಕೆ ಮಾತಾಡಿದ್ರೆ ನಮ್ದಕ್ಕೆ ಸ್ವಿಚ್ ಆಫ್ ಆಯ್ತದೆ ಮೈಂಡು.
ಇವೊಂದ ಬಂದ, ಇವು ಬಂದ್ಬಿಟ್ಟದೆ ಇಲ್ಲಿ ಅಳಾಡ್ಸ್ತಾವಳೆ. ಓಹೋ ಹೋ ಹೋ ಹೋ, ನಾವಿಬ್ರು ಜಗಳ ಆಡಿದ್ರೆ ನಿನ್ಗೇನವ, ನಿಂಗೆ ಚುಚಾಪಾದದೆ ಎಲ್ಲೆಲ್ಲಿ ಚುಪ್ಚಾಪಾದದು ತೋರ್ಸು ನಮಗೆ. ಚುಚ್ಚಾಪು ಚು ಚುಪ್ಚಾಪೆ ಮಾಡ್ಬಿಡ್ತೀನಿ ನಾನು. ಓಹೋ, ಚುಚ್ಚಾಪಾದದಂತೆ ಚುಚ್ಚಾಪು ಇವಳಿಗೆ.
ನೋಡಕ್ಕ ಹೆಂಗೆ ಮಾತಾಡ್ತಾಳೆ ಇವಮ್ಮ. ಇವಮ್ಮ ಮಾತಾಡೋದು ನೋಡು, ಹೆಂಗ್ ಮಾತಾಡೋಳು ಅಂತ ಅನ್ಕೊಂಡು. ಓಹೋ, ಇವ ಇದ್ ಮಾಡ್ಕೊಂಡು ನಾನು ಇವಳು ನಾನ್ ತಕೊಂಡೋನ ಇವಳು ಕೊಟ್ಬಿಡ್ಬೇಕಂತ ಹೆಂಗಿದಳು ನೋಡಿ ಇವಳಿಗೆ. ಓಹೋ, ಗಾರಂದ ಎಷ್ಟು ಬೆಳ್ಕೊಂಡಿದ್ದದ್ ನೋಡಿ ಇವಳಿಗೆ. ಅಕ್ಕವು ಸಣ್ಣಕ್ಕ, ಎಂತಕ್ಕೆ ನೀವು ಅವ್ರ ತಕ್ಕೆ ನಮ್ದು ಜಗಳ ಇರ್ಲಿ ನಮ್ದು ಜಗಳ ಇರ್ಲಿ ಅಂತ ಹೋಯ್ತೀರ ನೀವು? ಆ, ನೀವೇಂತಕ್ಕೆ ಜಗಳಕ್ಕೆ ಹೋಗ್ಬಾರ್ದು ಅಕ್ಕ. ಸಣ್ಣದು ಅಕ್ಕ, ನೀನು ಹಂಗೆ ಜಗಳ ಎಲ್ಲನೂ ಇದು ಮಾಡ್ಕೋಬೇಡ. ದಪ್ಪದು ಅಕ್ಕ, ನೀನು ಅಷ್ಟೇ ಕಣಕ್ಕ, ಆ, ಜಗಳಕ್ಕೆಲ್ಲ ಆ, ಹೋಗ್ಬಾರ್ದು ಕಣಕ್ಕ. ನಿಮ್ದಕ್ಕೆ ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಕಣಕ್ಕ. ನಿಮ್ದಕ್ಕೆ ಗತ್ತು ಗಾಂಭೀರ್ಯ ಅನ್ನೋದಕ್ಕನ್ನ ಇಟ್ಕೋಬೇಕು ಕಣಕ್ಕ.
ಉಂಕನೋ ಸೊಪ್ಪು ಉಂಕ ಹೋಗ್ಬೇ ಹೋಗ್ಬಾರ್ದು ಹೋಗ್ಬಾರ್ದು ಅಂತಾನೆ ಅನ್ಕೋತೀನಿ. ಈ ಗತ್ಕೆಟ್ ಲೋಡಿ ಬತ್ತಾಳಲ್ಲ, ಗತ್ಕೆಟ್ ಲೋಡಿ ಬಂದು ತನ್ನದ ಮಾತಾಡ್ದಿಲ್ಲ, ಬಂದು ನನ್ನೇ ಕೆಣಿಕ ಕೆಣಿಕಂದು ಜಗಳಕ್ಕೆ ಬತ್ತಾಳಲ್ಲ, ಏನು ಮಾಡ್ಮ ನಮ್ಮ?
ಸರಿ ದಪ್ಪದು ಅಕ್ಕ, ನೀವು ಆ, ಏನು ಅಡುಗೆ ಮಾಡ್ ಮಾಡ್ಬಿಟ್ಟು ಬಂದಿದ್ದೀರಾ ದಪ್ಪದು ಅಕ್ಕ?
ಅಯ್ಯೋ ಸೋಪು, ನಾನು ನಾನು ಏನು ಅಡುಗೆ ಮಾಡಿವ್ನಿ ಅಂತಂದರೆ ರಾತ್ರಿ ಉಪ್ಪೆಸ್ರಿತಲ್ಲ, ಅಯ್ಯೋ ಉಪ್ಪೆಸ್ರಿಗೆ ಇಟ್ಟುದ್ಬಿಟ್ಟು ಬಂದು, ಅಯ್ಯೋ ಒತ್ತೊತ್ಗೂ ಒತ್ತೊತ್ಗುವೇ ತರವರಿ ಮಾಡೋಕೆ ಆದವ ಆಗುದಿಲ್ಲ. ಅದಕ್ಕೆ ರಾತ್ರಿ ಉಪ್ಪೆಸ್ರಿಗೆ ಇಟ್ಟು ಇಟ್ಟು ಬಡಿಯೈದ್ನೆ ಅಂತ ಅಂದ್ಬಿಟ್ಟು ನನ್ನ ಗಂಡಂಗೆ ತಿಮ್ಮದ್ಬಿಟ್ಟು ಬಂದಿ ಕಣ.
ಸಣ್ಣದು ಅಕ್ಕ, ಸಣ್ಣದು ಅಕ್ಕ, ನಿಮ್ಮನೇಲಿ ಏನು ಊಟ? ಅಯ್ಯೋ, ನಂಗೆ ಗಂಡ ಸಂತ್ಕೋಗಿದ್ನಲ್ಲ, ಸಂತ್ಕೋಗಿ ಹಸಿ ಅವರೆಕಾಯಿ ಎಲ್ಲ ತಂದಿದ್ನ. ಅದಕ್ಕೆ ದಿನ ಒಂದೊಂದ ಬಗ್ ಬಗ್ಗೆಯಾಗಿ ಮಾಡ್ತಾವ್ನಿ. ಹಸಿ ಅವರೆಕಾಯಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡುದು, ಉಪ್ಪಿಟ್ಟು ಮಾಡ್ಬಿಟ್ಟು ಕೊಟ್ಟಿನಿ. ಅಯ್ಯೋ, ಬಲ್ ಸಂದಾಗದೆ ಅಂತ ಅನ್ಕೊಂಡ್ವಿ, ಎಲ್ಲ ತಿಂದ್ರು ಗೊತ್ತೇ. ಓ, ಉಪ್ಪಿಟ್ಟು ಮಾಡಿದ್ರಾ? ನಿಮ್ದು ಕಡೆ ಉಪ್ಪಿಟ್ಟು ಹೆಂಗೆ ಮಾಡ್ತೀರಾ ನೀವು?
ಅಯ್ಯೋ, ಅದು ಬೇರೆ ಗನಬರಿಯಾಗಿ ಮಾಡರೆ ಎಲ್ಲ ತಾವು ಹೆಂಗೆ ಮಾಡೋರು ಹಂಗೆ ಮಾಡೋದು. ಇವು ಬೇರೆ ಪೆಸಲ್ಲಾಗಿ ಇಳಿಸಳೆ, ಪೆಸಲ್ಲಾಗಿ ಎಲ್ಲರೂ ಹೆಂಗೆ ಮಾಡೋರು ಹಂಗೆ ಮಾಡೋದು ಕಣ ಮಾಡು.
ಅಯ್ಯೋ, ನಾ ಪೆಸಲ್ಲಾಗೆ ಎಳ್ಸುದು ಕಣವ. ನಾ ಮಾಡು ಅಡುಗೆ ಯಾರು ಮಾಡೋದಿಲ್ಲ, ಅಷ್ಟು ಚಂದಾಗಿ ಬಲ್ಪ ಚಂದಾಗಿ ಮಾಡ್ತೀನಿ ಸೊಪ್ಪು. ಇವಳು ಇವಳ ಕೈಲಿ ಆಗುದಿಲ್ವಲ್ಲ, ಇವ್ರ ರೊಟ್ಟಿಲಿ ತಂದು ಕೊಡೋದಿಲ್ವಲ್ಲ, ಇವ್ ಮಾಡೋದಿಲ್ವಲ್ಲ, ಅದಕ್ಕೆ ಬರೀ ಉಪೆಸ್ರು ಗೊಡ್ಗಾರ ಉಪೆಸ್ರು ಗೊಡ್ಗಾರ ಅಂತ ಅನ್ಕಂಡೆ ಬರೀ ತಿನ್ಕ ತಿನ್ಕಂಡೆ ಈ ಪಾಟಿ ಆಗೋಳೆ. ರುಚಿ ರುಚಿಯಾಗಿ ಬಗ್ ಬಗ್ಗೆ ತಿನ್ಕೊಂಡಿದ್ರೆ ಅಷ್ಟೇ ಮುಗ್ದೋಯ್ತಿತ್ತು. ಅದೆಲ್ಲ ಸರಿ, ನೀ ಏನ್ ಮಾಡಿದ್ದು ಸೊಪ್ಪು? ನಿಮ್ಮನೇಲಿ ಏನ್ ಅಡುಗೆ? ನಮ್ದಕ್ಕೂ ಮನೇಲಿ ಇವತ್ತು ಭಾನುವಾರ ಅಲ್ವೇ, ಅದಕ್ಕೆ ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಅಪ್ಪವರು ಹೋಗ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ಕುರಿದು ಮಟನು ತಗ ಬಂದ್ಬಿಟ್ಟಿದ್ರು. ಅದಕ್ಕೆ ಮಟನು ಇದಾಕ್ಬಿಟ್ಟು ಮ ಬಾಡು ಅದೇನು ಅಂತಾರಲ್ಲ, ಬಕ್ರಕ ಬಾಡು ಇಲ್ವಾ, ಅದನ್ನ ಸೂಪು ಸೂಪ್ ಮಾಡಿಬಿಟ್ಟು ಹಂಗೆ ಸ್ವಲ್ಪ ಗೊಜ್ಜುನಂಗೆ ಮಾಡಿದ್ದೆ ಕಣಕ್ಕ.
ಓ ಹೌದೇ, ಬಕ್ರ ಬಕ್ರ ತಿನ್ಕೊಂಡಂಗೆ ಇದು ಮಾಡ್ಕೊಂತಿ. ಬಕ್ರ ಅಂದ್ರೆ ಏನು? ನಾಮುವೇ ಇಟ್ ಮಕ್ಳು ಕೆರೆತೀವಲ್ಲ, ಬರಕ್ಲು ಬರ್ತದಲ್ಲ, ಅದನ್ನೇ ಬಕ್ರ ತಿನ್ಕೊಂಡು ಇವ್ಮಿಕನ.
ಅಯ್ಯಯ್ಯೋ ಅಯ್ಯಯ್ಯೋ, ಈ ಗುಂಡ ಮುಂಗೆ ಏನು ಬರುದಿಲ್ಲ. ಸರಿ ಸಣ್ಣದು ಅಕ್ಕ, ನೀವು ಹೆಂಗೆ ಉಪ್ಪಿಟ್ಟು ಮಾಡಿದ್ರಿ ಅಂತ ಹೇಳ್ರಿ ಸಣ್ಣ ಅಕ್ಕ. ಅಯ್ಯೋ ಅವ್ವ, ಅದೇನ್ ಗನ್ಬಾರಿ ಕೆಲ್ಸವೇ? ಏನೂ ಇಲ್ಲ, ಒಸಿ ಈರುಳ್ಳಿಯ ಟೊಮೊಟವ, ಆಮೇಲೆ ಹಸಿಮೆಣಸಿನ್ಕಾಯಿ ಹಸಿದಿದ್ರೆ ಚಂದ, ಮತ್ತೆ ಗಿಡದಲ್ಲೇ ಕರ್ಬೇವು ಸೊಪ್ಪು, ಹಸಿ ಕರ್ಬೇವು ಸೊಪ್ಪು ಅವಾಗ ತಾನೇ ಕಿತ್ಕೊಬಂದ್ರೆ ಅದು ಚಂದ ಬೇಕನ. ಆಮೇಲೆ ಹಸಿ ತೆಂಗಿನಕಾಯಿ ಒಡ್ಕೊಂಡು ತುರ್ಕೊಬಿಟ್ಟು ಹಸಿ ಎತ್ ಮಡಿಕೊಂಡು ಅದಾದ್ಮೇಲೆ ಎಲ್ಲ ರೆಡಿ ಮಾಡ್ಕೊಂಡಿರ್ಬೇಕು. ಆಮೇಲೆ ಒಂಚೂರು ಬಾಣ್ಲಿಗೆ ಇಟ್ಕೊಂಡು ಹೊಸಿ ಎಣ್ಣೆ ಹಾಕೋದು, ಹೊಸಿ ಒಂಚೂರ ಜೋರಾಗಿ ಎಣ್ಣೆ ಹಾಕಿದ್ರೆ ಚೆನ್ನಾಗಿರ್ತದೆ ಕಣ. ಒಂಚೂರು ಜೋರಾಗಿ ಎಣ್ಣೆ ಹಾಕ್ಬಿಟ್ಟು ಅದಾದ್ಮೇಲೆ ಸಾಸಿವೆ, ಕರ್ಬೇವು ಸೊಪ್ಪು, ಕಡಲೆಬೇಳೆ, ಜೀರಿಗೆ ಒಂಚೂರು ಹಾಕ್ಬಿಟ್ಟು ಚಿಟಪಟ ಅಂತ ಸಿಡಿಬೇಕು. ಸಿಡಿದಾದ್ಮೇಲೆ ನಿಂಗೆ ಇದು ಒಣಮೆಣ್ಸಿನ್ಕಾಯಿ ಒಂಚೂರು, ಹಸಿಮೆಣ್ಸಿನ್ಕಾಯಿ ನಾನು ಜಾಸ್ತಿ ಹಾಕ್ತೀನಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಇದು ಮಾಡ್ಕೋಬೇಕು, ಹುರ್ಕೋಬೇಕು. ಹುರ್ಕೊಂಡು ಎಲ್ಲ ಆದ್ಮೇಲೆ ನಿಂಗೆ ಬೇಕು ಅಂದ್ರೆ ಒಂಚೂರು ಅರ್ಶಿನೂ ಹಾಕು, ಇಲ್ಲ ಅಂತಂದ್ರೆ ಬೇಡ. ಹಂಗೆ ಇತ್ತಕೊಂಡು ಈರುಳ್ಳಿ ಇರ್ತದಲ್ವಾ, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಹುರ್ಕೊಬಿಟ್ಟು ಟೊಮೊಟೊ ಹಾಕೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು ಕಣ. ಆಮೇಲೆ ಹಸಿ ಅವರೆಕಾಯಿ ಇರ್ತದಲ್ಲ, ತೊಳೆದು ನೀಟಾಗಿ ಬುಡ್ಸಿಟ್ಕೊಂಡು ಅದು ಹಾಕೊಂಡು ಹುರ್ಕೋಬೇಕು ಚೆನ್ನಾಗಿ. ಒಂಚೂರು ಅದ್ರೊಳಗೆ ಹುಸಿ ಉಪ್ಪು ಹಾಕಬೇಕು. ಉಪ್ಪು ಹಾಕೊಂಡು ಹುರಿದ್ರೆ ಟೊಮೊಟೊನು ಚೆನ್ನಾಗಿ ಬೇಯ್ತದೆ, ಈರುಳ್ಳಿನೂ ಬೇ ಇದೇನದು ಅವರೆಕಾಯಿ ಹಾಕಿರ್ತೀವಲ್ಲ ಅದು ಬೆಂದೋಯ್ತದೆ ಚೆನ್ನಾಗಿ ಕಣ. ಅದಾದ್ಮೇಲೆ ಏನೂ ಇಲ್ಲ, ನೀರ ಅಳತೆ ಮಾಡ್ಕೊಂಡು ನೀರ ಉಯ್ಕೋಬೇಕು, ಚೆನ್ನಾಗಿ ಕುದಿ ಬರ್ಬೇಕದು. ನಿಂಗೆ ತರಕಾರಿ ಗಿರ್ಕಾರಿ ಇದ್ರು ಹಾಕು, ಚೆನ್ನಾಗಿರುತ್ತೆ. ಮಂತೋಸಿ ಇನ್ನೂ ಚೆನ್ನಾಗೈತದೆ ಕಣ. ಆರೋಗ್ಯಕ್ಕೆ ಬೇರೆ ಒಳ್ಳೇದಂತೆ. ಅದಕ್ಕೆ ಅದು ಡಯಟ್ ಡೈಟು ಡೈಟ್ ಇದ್ದಂಗೆ ಕಣ ಅದು. ಆಮೇಲೆ ಅದಾದ್ಮೇಲೆಲ್ಲ ನೀರು ಚೆನ್ನಾಗಿ ಕೊತ ಕೊತ ಅಂತ ಕುದಿರುತ್ತೆ ಇರುತ್ತಲ್ಲ, ಒಂದ್ ಸೈಡಲ್ಲಿ ಏನ್ ಮಾಡ್ಕೊಂಡಿರ್ಬೇಕು, ಒಚ್ಚರಿಗೆ ರವೆ ಹುರ್ಕೊಂಡ್ ಎತ್ತಿಕೊಂಬಿರ್ಬೇಕು. ರವೆ ಹುರ್ಕೊಂಡು ಎತ್ಕೊಂಡು ಆ ರವೆಯ ಹಾಕಬೇಕು.
ಇಲ್ಲ ಅಂತಂದ್ರೆ ಗೋಧಿ ನುಚ್ಚಲಾದ್ರೂ ಮಾಡ್ಕೋಬಹುದು, ಇಲ್ಲ ಅಕ್ಕಿ ನುಚ್ಚಲಾದ್ರೂ ಮಾಡ್ಕೋಬಹುದು, ಇಲ್ಲ ರವೆನಾದ್ರೂ ತಂದು ಮಾಡ್ಕೋಬಹುದು. ನಿಮ್ಗೆ ಹೆಂಗಾಯ್ತದೆ ಹಂಗೆ ಮಾಡ್ಕೊಂಡು ಕುದಿಬೇಕಾದ್ರೆ ಕಾಯಿ ತುರಿ ಇರ್ತದಲ್ಲ, ಕಾಯಿ ತುರಿ ಹಾಕೊಂಡು ಕೊತ್ತಂಬರಿ ಸೊಪ್ಪು ಮ್ಯಾಲ ಹಾಕೊಂಡು ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿಂತಾ ಇದ್ರೆ ಕೆದಿಕಂದು ಅಯ್ಯೋ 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 ಉಪ್ಪಿಟ್ಟು ಕೆದ್ಕುವಾಗ್ಲಿಯೇ ಬಿಸಿ ಬಿಸಿಯಾಗಿ ತಿನ್ಬಿಡ್ಬೇಕು, ಆವಾಗ ಬಲ್ ರುಚಿ ಇರ್ತದೆ. ಅಯ್ಯೋ ಏನು ಬೇಡ ಅದ್ರ ಜೊತೆಗೆ ಸಖತ್ತಾಗಿರ್ತದೆ. ಆದ್ರೂ ಸಣ್ಣದು ಅಕ್ಕ, ನೀವು ಅಡುಗೆನೂ ಚೆನ್ನಾಗಿ ಮಾಡ್ತೀರಿ ಸಣ್ಣದು ಅಕ್ಕ.
ಹ್ಞೂ ಬಾರಿ ಅಡುಗೆ ಮಾಡೋದ ನೋಡಿರೋದು. ಅಯ್ಯೋ ನಾನು ಮಾಡ್ತೀನಿ ಕಂತೀರು, ಏ ನಾನು ಬಲ್ಪಸಂದಾಗೆ ಮಾಡ್ತೀನಿ ಕಣ.
ಮಾಡ್ತಾಳೆ ಮಾಡ್ತಾಳೆ ಉಪ್ಪೆಸರುವೆ ಇಟ್ನುವೆ ಗೊಡ್ಗಾರನು ಮಾಡ್ತಾಳೆ ಮಾಡ್ತಾಳೆ. ಗೊಡ್ಗಾರುವೆ ಅಯ್ಯೋ ಒಂಚೂರು ಇದಿರುದಿಲ್ಲ, ಬರ್ರಿ ಖಾರ ಖಾರವೇ ಇರ್ತದೆ, ರುಚಿ ಯಾರು ರುಚಿನೇ ಕೊಡುದಿಲ್ಲ ನಾಲ್ಗೆ.
ಮೇ ಅದು ಸರಿ, ನೀನು ಹತ್ತಿ ಸರಿ ಕರ್ಬೇವಿನ ಸೊಪ್ಪಿತ್ತಲ್ಲ ಏನಾಯ್ತ ಮೀ?
ಅಕ್ಕೋ ಅದು ಏನಾಯ್ತು ಗೊತ್ತೇ? ಅಯ್ಯೋ ಕರ್ಬೇವಿನ ಸೊಪ್ಪು ಒಣಕೊಂಡು ಹುಳ ಹತ್ಬಿಟ್ಟಿದ್ದು ಕನಕ, ಹುಳ ಹತ್ಬಿಟ್ಟು ಒಣಕೊಂಡು ಇದಾಗೋಯ್ತು. ಅಯ್ಯೋ ನಮ್ಮ ಹಟ್ಟಿಲಿದ್ದಾಗ ನಮ್ಮ ಟೀಚರ್ ಕರ್ಬೇವಿನ ಸೊಪ್ಪಿನ ಗಿಡ ಇದ್ದಾಗ ಎಲ್ಲರೂ ಬಂದು ಉದ್ರಿಸ್ಕೊ ಹೋಯ್ತಾ ಇದ್ರು. ನಾನು ಏನಾದ್ರು ಕೇಳ್ತಿದ್ನೆ ಅನ್ನ ಅಗ್ರಸ್ಕೋಕೆ ಅದಾಗ್ರಸ್ಕೋಕೆ ಇದಾಗ್ರಸ್ಕೋಕೆ ಕಿತ್ಕೊ ಹೋಗುರು, ನಾನು ಕೊಡುವೆ. ಅಯ್ಯೋ ಈಗ ಲಕ್ಷ್ಮೀ ತಕ್ಕೆ ಹೋಗಿದ್ದಿ ಕಣವ ಆವತ್ತು. ಅಯ್ಯೋ ಅಯ್ಯೋ ಅಂದಾರು ಮಾತಾಡ್ಬಿಟ್ಲೆ, ಅಷ್ಟಿಷ್ಟು ಮಾತಾಡ್ಬಿಟ್ಲೆ, ಹಂಗ ಹಿಂಗ್ ಅನ್ಬಿಟ್ಲು ಕಣವ.
ಮೇ ಆವ ನಿನ್ನೊಬ್ಳಿಗೆ ಅನ್ನೋದು ಎಲ್ಕ ಅಂತಾಳೆ, ಆ ಮಾನ್ಗೆಟ್ ನೋಡಿ ಎಲ್ಕ ಅಂತಾಳೆ ಕಂತಕೋ. ಅಯ್ಯೋ ಎರಡು ಟೊಮೊಟೊ ಕೇಳಕ್ಕೆ ಹೋಗಿದ್ದಿ ಕಣವ, ಏ ಟೊಮೊಟೊಕ್ಕೆ ನಿಗ್ರಿ ಇದಾಗೋದ್ಲು ಗೋಲು ಹಂಗೆ ಕಣ. ಅಯ್ಯೋ ಅಳ್ತವೆ ಏನು ಇಸ್ಕೋಕೋಬಾರ್ದು. ಅಯ್ಯೋ ಪರಂಟ್ ಮುಂಡೆ ಅವ ಏನಾರು ಕೊಟ್ಟಾಳೆ ಅವ, ಅಂಟು ಅಂಟು ಅಂಟಿದ್ದಂಗೆ ಅವ, ಒಂಚೂರು ಒಂದು ಇದ್ರದ್ದು ಕೊಡೋದಿಲ್ಲ, ಎಂಚ್ಲು ಕೈಲೇ ಕಾಕೆ ಓಡ್ಸಲ್ಲವ.
ಹ್ಞೂ ಕನಕ, ಅವತ್ತು ಕೇಳ್ದಿ, ಕೇಳೋದಕ್ಕೆ ಏನಂತ ಅಂತಾಳೆ, ನಿನ್ ಗಂಡ ತಂದು ನೀರು ಊದಿದ್ನೆ, ನಿನ್ ಗಂಡ ಇದ್ ಮಾಡಿದ್ನೆ, ಹಂಗ್ ಮಾಡಿದ್ನೆ ಅಂತ ಅಂತಾಳೆ. ನನ್ ಗಂಡನ್ ತಕ್ಕೋತಾಳೆ, ನನ್ ಗಂಡನ್ ಮಡಿಕೊಂಡ್ ಬರ್ತಾಳಲ್ಲವ.
ಅಯ್ಯೋವ ಎಲ್ಲಾರ ಗಂಟಕ್ಕೂ ಹೋಯ್ತಾಳೆ, ಎಲ್ಲಾರ ಗಂಡನ ಮಾತು ಆಡ್ತಾಳೆ. ಅವೇನವ ಅವ ಆಡುದ ಅಯ್ಯೋ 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 ಹೊಸಿ ಆಡಳವ.
ಹ್ಞೂ ಹೌದು ಸಂದು ಅಕ್ಕ, ಹೌದು ದಪ್ಪದು ಅಕ್ಕ. ಅಯ್ಯೋ ನಾನು ಅವತ್ತುವೇ ಎಡೆ ಎಡ ಇತ್ಕೊಡು ಹಸಿಮೆಣ್ಸಿನ್ಕಾಯ ಗಿಡದಲ್ಲಿ ಹಾಕವಳೆ, ಆದ್ರೂ ತಿಕ್ದಲ್ಲಿ ಸಿಗಾಕಂದಗಳ ಆಡ್ಬಿಟ್ಲು. ಇದು ಉರಿ ಎತ್ತದಂಗೆ ಆಡ್ತಾಳೆ ಅವ, ಒಂದ್ ಎರಡು ಮೆಣಸಿನ್ಕಾಯಿ ಕೊಡು ಅಂತಂದ್ರೆ ಹೋಗು ಹೋಗು, ನಮ್ದಕ್ಕೆ ಬರಬೇಡ ನೀನು, ನಮ್ದಕ್ಕೆ ಯಾಕೆ ಬರ್ತೀಯ ನೀನು, ನಾನು ಕೊಡೋದಿಲ್ಲ, ನಿಮ್ದಕ್ಕೆಲ್ಲ ಕೊಡೋದಿಲ್ಲ ನಾನು, ಒಯ್ತಾರು ಅಂತಾಳೆ.
ಏ ಸೋಪಿ ಅಲ್ಲಿ ಹೋಗ್ಬೇಡ ನೀನು, ಅಲ್ಲಿ ಹೋದ್ರೆ ಅಯ್ಯೋ ಅವ ಗಂಟಗೇಲಿನೇ ಆಡ್ಕೊಂಡು ಜಗಳಕ್ಕೆ ಬರ್ತಾಳೆ ಅವಕನ. ಅಯ್ಯೋ ನೀನಾರು ಇದಾಗಿದೀಯ ಸುಮ್ಮನಿರವ, ತೆಪ್ಪಗಿದ್ಬಿಡು, ಅವಳ್ತಕ್ಕೆಲ್ಲ ಹೋಗ್ಬೇಡ ಅಂತ ಪರಂಟ್ ಮುಂಡೆ ಇರ್ತಕ್ಕೆಲ್ಲ ಜಗಳಕ್ಕೆ ಹೋದ್ರೆ ನಿಂತ್ಕೋಕದ್ದೆ ಗಯ್ಯಾಳಿ ಗಯ್ಯಾಳಿ ಆಡ್ದಂಗೆ ಆಡ್ತಾಳವ. ನಾನು ಯಾವುದು ಜಗಳ ಆಡೋದು, ಅವ ಆಡ್ತಾಳೆ ನೋಡ್ಬೇಕನವ, ಅವಳು ಬಾಯ ಬಕ್ರ ಬಾಯ ಬಿಟ್ಕೊಂಡು ಆಡ್ತಾಳೆ, ಅಷ್ಟಿಷ್ಟು ಆಡೋದಿಲ್ಲವ.
ಅಯ್ಯೋ ಉಂಕನವ, ಅಯ್ಯೋ ಈ ಲೋನ್ ಕೊಡೋರು ಬಂದಿಲ್ಲ ಇನ್ನುವೆ. ಅಯ್ಯೋ ಎಷ್ಟೊತ್ತಾದ್ರು ಹೋಗತ್ತೆಗೆ, ನಾನು ಈ ಟುಣ್ಣಿಲ್ಲ ಹಂಗೆ ಬಂದ್ಬಿಟ್ಟಿನಿ ಖಾಲಿ ಹೋಟೆಲಿಗೆ, ನಂಗೆ ಹೊಟ್ಟೆ ಹಸಿತದೆ ಕಣ, ಹೋಗವ ನಾನು ಹೋಯ್ತೀನಿ.
ಅಯ್ಯೋ ಎದ್ ನಡಿಯಮ್ಮಿ, ನಾನು ಬರ್ತೀನಿ ಕಣ, ನಾನುವೇ ತೊಪ್ಪೆ ಗೋರ್ನಿಲ್ಲ ತೊಪ್ಪೆ ಗೋರ್ನಿಲ್ಲ ಇದು ಮಾಡಿಲ್ಲ ಕಣ, ಹಸ ಬೇರೆ ತೊಳಿಬೇಕು, ಮೂರು ದಿನ ಬಿಟ್ಕೊಂಡ್ರೆ ಸಂಕ್ರಾಂತಿ ಹಬ್ಬ ಬೇರೆ ಬರ್ತದೆ, ಹಸ ಎಲ್ಲ ತೊಳೆದು ಇದು ಮಾಡಬೇಕು ಕಣ. ನಾನು ಹೋಯ್ತೀನಿ, ನನ್ನ ನಟಿಲು ಕ್ಯಾಮೆ ಬುದ್ದವೆ, ಅಯ್ಯೋ ಅಯ್ಯೋ ಒಸಿದದೆ ಕ್ಯಾಮೆ, ಅಯ್ಯೋ ತಿಪ್ಪೆ ಗೋರಕ್ ನನ್ನ ಗಂಡ ನನ್ನ ಗಂಡನ ತಿನ್ಕಮ್ಮ ಒಂದು ಕೆಲಸನೂ ಮಾಡೋದಿಲ್ಲ, ಒಂದು ಕೆಲಸನೂ ಮುಟ್ಟುದಿಲ್ಲ. ಆ ಪಾಟಿ ತೊಪ್ಪೆ ಗೋರ್ಕೊಂಡು ಎತ್ಕೊಂಡು ನಾನೇ ತಿಪ್ಪೆ ತಕೋಗಿ ಎಸಿಬೇಕು, ಅದಂತೂ ಒಂಚೂರು ಇದಿಲ್ಲ. ನಾನು ಸಾಸು ಮುಂಡೆ ಒಂಚೂರು ಒಂಚೂರಾರು ಕೆಲಸ ಮುಟ್ಟಾಳೆ, ಎದೊಳುದೇ ಆರ್ ಮಧ್ಯಾಹ್ನಕ್ಕೆ ಎದೊಳ್ತಾಳೆ, ಎದ್ಬಿಟ್ಟದೆ ಏನೋ ಕುಟು ಕುಟು ಅಂತ ಇಟ್ಕೊಂಡು ಹೊಂಟೈತಾಳೆ ಕೆಲ್ಸಕ್ಕೆ ಅಂತ ಅನ್ಕೊಂಡು ಹೊಂಟೈತಾಳೆ. ಬರುದೇ ರಾತ್ರಿಗೆ ನಾನು ಅವ್ರಿಗೆಲ್ಲ ಮಾಡ್ಕೊಂಡು ಬಿಟ್ಕೊಂಡು ಹೋಗ್ಬೇಕು.
ಅದಲ್ದೆ ನಿನ್ ಸೊಸೆ ಎಲ್ಲ ಭಾಗ ತಕೊಂಡು ಸಪ್ರೇಟ್ ಆಗಿ ಅವರಲ್ವೇ?
ಅವ್ರೇ ಕಣವ, ಅವರೇ ಎಮ್ಮೆ ಹಾಲು ಕುಡಿಯಲ್ಲವ, ಒಂಚೂರಾರು ತೊಪ್ಪೆ ತೊಳಳೆ ಇದು ಮಾಡಾಳೆ, ಏನೂ ಇಲ್ಲ. ಇಂದ್ಲು ಕಸೇನು ಅಟ್ಟಿ ಭಾಗ ಆಗಿದ್ದೆ, ಗೋಡೆ ಹಾಕಿದ ಮಧ್ಯಕ್ಕೆ ಒಳಗೆ ಅವಳೆ ರೂಮ್ ರೂಮಲ್ಲಿ ಬೇಕಾದ ತಿಂಡಿ ಮಾಡ್ಕೊಂಡು ಬೇಕಾದ ತಿನ್ಕೊಂಡು ಇದು ಮಾಡ್ಕೊಂಡು ಗಂಡನ ಕೈಯಲ್ಲಿ ಕೈಯಲ್ಲಿ ಹಾಕೊಂಡು ಒಯ್ತಾವಳೆ. ಅಯ್ಯೋ ಅವ ನನ್ನ ಮಗನ್ ನನ್ನ ಮಗನ್ ತಿನ್ನಮ್ಮ, ನನ್ನ ಮಾತನೇ ಕೇಳೋಕಿಲ್ದಂಗೆ ಮಾಡ್ಬಿಟ್ಲು. ನನ್ನ ಮಗನ್ ತಿನ್ನೋನ ದೆಲ್ಲಿಂದ ಬಂದ್ಲು ಅವ, ದೆಲ್ಲಿಂದ ಸನಿವಕ್ಕಂದಂಗೆ ಒಕ್ಕಬಿಟ್ಲು ನಮ್ಮ ಮನೆಗೆ.
ಹೌದೇ ದೊಡ್ಡದು ಅಕ್ಕ, ಏನು ದುಡ್ಡು ಕಾಸು ಕೊಟ್ಟಾರೋ ಕೊಡೋದಿಲ್ವೋ?
ನನ್ನ ಮಗ ಅಯ್ಯೋ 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 ಹೆಂಡ್ತಿ ಬರೋಕ್ ಮುಂಚೆ ಅವ್ವ ಎಲ್ಲ ನೀನೇ ಕಣವ ಎಲ್ಲ ನೋಡ್ಕೋಬೇಕು ಅಂತ ನಮ್ಮ ಈಗ ಹೆಂಡ್ತಿ ಬಂದಾದ್ಮೇಲೆ ಹೆಂಡ್ತಿ ಕೈಲ್ಗೆ ಪಾರುಪತಿ ಎಲ್ಲ ಕೊಟ್ಬಿಟ್ಟವನೆ, ನೀನೇ ನೋಡ್ಕೊಳ್ಳಿ ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ಕೊಂಡು ನನಗೆ ಚಿಪ್ಪ ತೆಂಗಿನಕಾಯಿ ಚಿಪ್ಪ ಇಡಿಸ್ಬಿಟ್ರು ಕಣವು. ಅಯ್ಯೋ ಅವ್ನು ನಂಬ್ಕೊಂಡು ಎಲ್ಲ ಊರ್ತವೆಲ್ಲ ಸಾಲ ಮಾಡ್ಕೊ ಕೂತೀವಿ, ಆ ಸಾಲಕ್ಕೆ ಬಡ್ಡಿ ಕಟ್ಕಂದೇ ನಮ್ದು ಆಗೋಯ್ತದೆ ಜೀವನ ಎಲ್ಲ ನಂದು ನನ್ನ ಮುದಿಗಂಡಂದುವೆ.
ಅದಕ್ಕೆ ಈಗ ನೈಕ್ಲೆ ನಂಬೇರ್ದು ಅಂತ ಅನ್ನೋದು. ಅಯ್ಯೋ ನನ್ನ ನೈಕ್ಲಂಗೆಲ್ಲ ಇಲ್ಲ ಕಣವ, ನನ್ನ ಐಕ್ಲು ನಾನು ಹಾಕೋ ದಾರಿಯ ನಾನು ಹಾಕೋದ ಗೀಟ ದಾಟುದೇ ಇಲ್ಲ.
ಮೇ ನಾನು ನೋಡ್ತೀನಿ ರಮ್ಮಿ, ಮಗ್ಳಿಗೆ ಒಂದೊಂದು ಹೆಣ್ಣು ಬರಲಿ, ಆಮೇಲೆ ನಾನು ನೋಡ್ತೀನಿ ಕಣ ಈ ದೊಡ್ಡಕ್ಕ ಏನಂತ ಅಂದ್ಲು ಅಂತ ಅನ್ಕೊಂಡು ಆಮೇಲೆ ಯೋಚನೆ ಮಾಡುವೆ. ಆ ಇರು.
ನಮ್ಮ ಅದಕ್ಕೆ ಎಂಥದ್ದು ಸಾಲಗಿಲ್ಲ ಮಾಡೋಕ್ ಹೋಗುದಿಲ್ಲ. ನಮ್ದು ಎಷ್ಟು ಇರ್ತದೆ ಅಷ್ಟು ಇದು ಮಾಡ್ಕೊಂಡು ಎರಡು ಗಂಟೆಕ್ಲು ಆ ತಗೊಂಡ್ ಮನೆ ತಗೊಂಡ್ ಮನೆ ಕಟ್ಟಿಸ್ಬಿಟ್ಟಮಿ, ನಾಮ್ ಒಂದ್ ಮನೆ ಕಟ್ಟಿಸ್ಕೊಂಡಮಿ ಸಾಕು ಅಂತ ಇರ್ತೀವಿ. ಯಾಕೆ ಅವ್ರ ಅವ್ರ ಕಾಲದ ಸಿಗೋಗಿ ಯಾಕೆ ಬೀಳ್ಬೇಕು ನಾವು?
ನಿಮ್ ತವೇನೋ ಇದು ತಾತನ ಕಾಲದೆಲ್ಲ ಆಸ್ತಿ ಎಲ್ಲ ಅದೇ ಅದಕ್ಕೆ ನೀವು ಮಾಡ್ಕೊಂಡಿದ್ದೀರಿ. ಯಾವತ್ತೂ ಕಣವ ಮಕ್ಳು ಕಾಲ್ಗೋಗಿ ಬೀಳಬಾರ್ದು, ಬಿದ್ದರೆ ಇದಾಗೋಯ್ತದೆ, ಮಕ್ಳು ನೋಡ್ಕೊಂಡವು ಬಿಟ್ಟವೋ ಗೊತ್ತಿಲ್ಲ, ಸೊಸೆದಿರಂತೂ ಅಂದು ಅಡಿಗೆ ಬೈದು ಇದು ಮಾಡ್ಬಿಡ್ತಾರೆ ಕಣವ. ಅದಕ್ಕೆ ನಮ್ಮ ಕೈಲಿ ಆಗು ಗಂಟ ಮುದುಕ್ರೆ ಮುದುಕ್ರಾದ್ರೂ ಪರವಾಗಿಲ್ಲ, ನಮ್ಮ ಕೈಲಿ ಆಗು ಗಂಟ ದುಡ್ಕೊಂಡು ಆದ್ದೋ ಆಗು ಗಂಟ ಮಾಡ್ಕೊ ಉಣ್ಣುದು ಯಾನಿಲ್ವೇ ಒಸಿ ಅಷ್ಟೋ ಇಷ್ಟೋ ಮಡಿಕೊಂಡು ಗೋರಿ ತಕ ಇದು ಮಾಡ್ಕೊಂಡಂಗೆ ಆಗ್ಬಿಡೋದು, ಇನ್ನೇನು ಮಾಡೋಕ್ಕಾಗೋದು, ಅದೇ ಮೇಲೆ ಕಲ್ಲು ಹಾಕೊಂಡು ಇರಬೇಕು ಅಷ್ಟೇ ಕಣವ. ಆದ್ರೂ ಸೋಪಿ ನಿಂದೇ ಜೀವನ ಸರಿ ಕಣ್ ಸೋಪಿ, ಎಣ್ಣೆ ಇಲ್ಲ ಇರು ಎಣ್ಣೆ ಇಲ್ಲ ಮದುವೆ ಮಾಡಿ ಕಳಿಸ್ಬಿಟ್ಟು ನೆಮ್ಮದಿಯಾಗಿ ಆರಾಮಾಗಿದೆಯಾ ಕಣ.
ಮೊದಲೇ ನಮ್ದಕ್ಕೂ ಅನ್ನಿಸ್ತಾ ಇತ್ತು ಗಂಡ್ ಬೇಕು ಗಂಡ್ ಬೇಕು ಗಂಡ್ ಬೇಕು ಅಂತ. ನಮ್ಮ ಗಂಡ ಅವರು ಗಂಡ್ ಬೇಕು ಗಂಡ್ ಬೇಕು ಅಂತ ಇದ್ರು. ನಮ್ಗೆ ಏನು ಮಾಡೋದು, ದೇವರು ಒಂದೇ ಒಂದು ಕೊಟ್ಟದ್ದು ಅದು ಹೆಣ್ಮಗ. ಅಯ್ಯೋ ಚೆನ್ನಾಗಿ ನೋಡ್ಕೊಂಡು ಒಯ್ತಾರೆ ಕಣ, ಅದಕ್ಕೆ ಮಾಡುಮ, ಅದನ್ನೇ ಓದ್ಸಿನಿ ಅದನ್ನೇ ಇದು ಮಾಡ್ಕಮ್ಮ, ಅದಕ್ಕೆ ಮಾಡುಮ ಬಿಡ್ರಿ. ಗಂಡಾದ್ರೇನು ಹೆಣ್ಣಾದ್ರೇನು ಎರಡು ಒಂದೇ ಕಣ.
ಎಣ್ಣೆಕ್ಳು ಮನ್ಸ ಎಣ್ಣೆಕ್ಲಿ ಅಂತ ಅರ್ಥ ಮಾಡ್ಕೋದು. ಆ ನಮ್ಮನೆ ನೋಡು, ನಮ್ಮನೇಲಿ ಹೆಣ್ಮಕ್ಳು ಬೇರೆ ಉಡ್ನಿಲ್ಲ, ಅಯ್ಯೋ ಏನು ಮಾಡೋದು.
ಅಕ್ಕೋ ದೊಡ್ಡದು ಅಕ್ಕ, ನಾನು ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಆ ಬೇರೆ ಮನೆಯಿಂದ ಬಂದಿರೋವೇ ನಮ್ಮ ಹೆಣ್ಮಕ್ಳಂಗೆ ನೋಡ್ಕಂದ್ರೆ ಅವೇ ನಮ್ಮವ್ವ ನಮ್ಮಪ್ಪ ಅಂತ ಅನ್ಕೊಂಡು ಅವು ಭಾವಣಿಸ್ತವೆ. ಚೆನ್ನಾಗಿ ನೋಡ್ಕಂದ್ರೆ ಯಾಕೆ ಭಾವಣಿಸೋದಿಲ್ಲ ಹೇಳು? ಆ ನನ್ನ ಮಗಳು ಅಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊತಾಳೆ ಗೊತ್ತೇ, ಅವರ ಒಂದು ಕೆಲಸ ಮಾಡೋಕೆ ಬಿಡೋದಿಲ್ಲ, ಎಲ್ಲ ಕೆಲಸನೂ ಅವಳೆ ಮಾಡ್ಕೊಯ್ತಾಳೆ, ಚೆನ್ನಾಗಿ ನೋಡ್ಕೊತಾಳೆ.
ನಿನ್ನಂತೆ ಮಗಳಿಗೆ ಎಲ್ಲರ ಮನೆಗೂ ಸೊಸೆಯಾಗಿ ಬರ್ಲಿ ಕಣವ. ಏನು ನಮ್ಮ ನಮ್ಮ ಮನೇಲಿ ಬರ್ಕ ಬಂದಿರೋದು ಏನು ಮಾಡೋಕದು, ನಾವು ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ನೋ ಏನೋ ಇಂಥ ಸಿಕ್ಬಿಟ್ಟೋಳೆ ನನ್ನ ಮಗನ ಹೆಂಡ್ತಿ, ಏನು ಮಾಡೋಕದು ಬಿಡವ. ಅವ್ವ ಎದ್ ನಡೀರಿ ತಟ್ ತಟ್ನೆ ಆಯ್ತಿಲ್ಲ ಕಣ, ನಾನು ತಪ್ಪಗೋರ್ಬಿಟ್ಟು ಕೂಲಿ ಕಂಬ್ಳಿಗೆ ಬೇರೆ ಹೋಗ್ಬೇಕು ನಾನು.
ಅಯ್ಯೋ ನಮ್ದಕ್ಕೂ ಆಗೋದಿಲ್ಲ, ನಮ್ಮ ಅಪ್ ನಮ್ಮ ಹಸ್ಬೆಂಡು ಸಾಪಿಂದ ಬಂದ್ಬಿಡ್ತಾರೆ, ನಾನು ಹೋಗ್ತೀನಿ. ನಾ ದೊಡ್ಡದು ಅಕ್ಕ ಸಣ್ಣದು ಅಕ್ಕ ಬರ್ತೀನಿ, ದೊಡ್ಡದು ಅಕ್ಕ ಸಣ್ಣದು ಅಕ್ಕ.
ಅಯ್ಯೋ ನೀನು ಓದಿಯಾ ನಡಿ, ನಮ್ಮ ಹೋಗ್ಮ, ನಾವು ನಾವು ಬತ್ತಾಮಿ ಕಣ, ಆಮೇಲೆ ಇಲ್ಲಿ ಕುತ್ಕೊಂಡು ಇದು ಮಾಡ್ಮೆ, ಇಲ್ಲೇನು ಆ ಯಪ್ಪ ಸಂಗದೊಮ್ಮನ ಅಂತಂದ್ಬಿಟ್ಟು ಸಮಾಧಿ ಕೆತ್ಬಿಟ್ಟು ಅವನ ಸಮಾಧಿ ಒಳಗೆ ಮನಗ್ಸ್ಮೆ ಇಲ್ಲ ಕಣ, ನಡಿ ಹೋಗ್ಮ ನಾವು ನಡ್ರಿ.